Menopause ಸಮಯದಲ್ಲಿ ಮತ್ತೊಂದು ಸಿಂಪ್ಟಮ್ ತುಂಬಾ ಹೆಚ್ಚಾಗಿ ಕಾಡುವಂಥದ್ದು urinary tract infection, U T I. ಆ ಯಾವಾಗ ಗರ್ಭಕೋಶ ವೀಕ್ ಆಗಕ್ಕೆ ಶುರುವಾದಾಗ ಅದು ಸಪೋರ್ಟ್ ಅಂತ ಏನಿರುತ್ತೆ, ಬ್ಲಾಡರ್ ಸಪೋರ್ಟ್ ಕಡಿಮೆ ಆಗ್ತಾ ಹೋದಾಗ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡ್ಬೇಕಂತ ಅನ್ಸುವಂಥದ್ದು ಕೂಡ ಹೆಚ್ಚಾಗುತ್ತೆ. ಅದರಿಂದ ಯು ಟಿ ಐ ಇನ್ಫೆಕ್ಷನ್ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ಯು ಟಿ ಐನ ಕೂಡ ಕಂಟ್ರೋಲ್ ಮಾಡೋದು menopause ಟೈಮಲ್ಲಿ ಅಷ್ಟೇ ಮುಖ್ಯ ಆಗುತ್ತೆ. ಅದರ ಜೊತೆಗೆ ಆ ಜಾಗದಲ್ಲಿ ಉರಿ, ಕೆರೆತ, ಈ ಮತ್ತೆ ಬಬಲ್ಸ್ ಬರುವಂಥದ್ದು, ಈ ರೀತಿ ಸಾಕಷ್ಟು ತೊಂದರೆಗಳು ಕೂಡ ಕಾಣಿಸ್ಕೊತಾ ಹೋಗುತ್ತೆ. ಸೊ ಈ ರೀತಿಯಾದಂತಹ ತೊಂದರೆಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಏನ್ ಮಾಡ್ತಾರೆ, ಗರ್ಭಕೋಶಕ್ಕೆ ಇನ್ಫೆಕ್ಷನ್ ಆಗ್ಬೋದು ಅನ್ನುವಂಥ ಕಾರಣದಿಂದ ಕೂಡ ಆ ಗರ್ಭಕೋಶನ ತೆಗೆಯೋಣ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಈ ಫೈಬ್ರಾಯ್ಡ್ ಅನ್ನುವಂತಹ ಸಮಸ್ಯೆ ಅದು ಕೂಡ ಅತಿ ಹೆಚ್ಚಿದಾಗ, ಇಲ್ಲ ಗರ್ಭಕೋಶದಲ್ಲಿ ಗಡ್ಡೆ ಅಂತ ಏನ್ ಹೇಳ್ತಾರೆ ಅದು ಹೆಚ್ಚಾಗ್ತಾ ಹೋದಾಗ, ಹೀಗೆ ಸಾಕಷ್ಟು ಕಾರಣಗಳಿಗೆ ಗರ್ಭಕೋಶನ ತೆಗೆಯೋದೇ ಒಂದು ಆ ಕೊನೆಯ ಪರಿಹಾರ ಅಂತ ಆಗತ್ತೆ. ಸಾಕಷ್ಟು ಜನ ತೆಗೆಸ್ಕೋತಾರೆ ಕೂಡ. ಗರ್ಭಕೋಶ ತೆಗಿಬಾರ್ದು ಅಂತಲ್ಲ, ಆದ್ರೆ ಅದು ಲಾಸ್ಟ್ ಆಪ್ಷನ್ ಆಗ್ಲಿ ಫಸ್ಟ್ ಆಪ್ಷನ್ ಅಲ್ಲ. ನಿಮ್ಮ ಗರ್ಭಕೋಶನ ಉಳಿಸ್ಕೊಳ್ಳಿ, ಉಳಿಸ್ಕೊಂಡು ಅದನ್ನ ನ್ಯಾಚುರಲ್ ಆಗಿ ಸರಿ ಮಾಡ್ಕೊಂಡು ಬನ್ನಿ. ಆ ಸರಿ ಮಾಡ್ಕೊಳ್ಳೋ ಶಕ್ತಿ ಖಂಡಿತವಾಗ್ಲೂ ಇದೆ. ನಾವು ಅದಕ್ಕೆ ನಮ್ಮ ಆಹಾರ ವಿಹಾರದಲ್ಲಿ ಅದಕ್ಕೆ ಸಹಾಯ ಮಾಡ್ತಾ ಹೋಗ್ಬೇಕು. ಸೊ ಈ ಗರ್ಭಕೋಶದ ತೊಂದರೆಗಳು ಅಂದ್ರೆ ಅತಿ ಹೆಚ್ಚು ರಕ್ತಸ್ರಾವ ಆಗುವಂಥದ್ದಿರ್ಬೋದು, ತುಂಬಾ ಬೇಗ ಆಗುವಂಥದ್ದಿರ್ಬೋದು, ದೀರ್ಘಕಾಲ ಆಗುವಂಥದ್ದಿರ್ಬೋದು, ಇಲ್ಲ ಯು ಟಿ ಐ ಇನ್ಫೆಕ್ಷನ್ ಇರ್ಬೋದು, ಆ ಯೂರಿನರಿ ಅಂದ್ರೆ ಮೂತ್ರ ವಿಸರ್ಜನೆ ಪದೇ ಪದೇ ಮಾಡ್ಬೇಕಂತಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಆಹಾರದಲ್ಲಿ ಕೂಡ ಪರಿಹಾರ ಇದೆ. ಇನ್ನ ಈ menopause ಸಮಯದಲ್ಲಿ ಆಗುವಂತಹ ಬದಲಾವಣೆಗಳಲ್ಲಿ ಮುಖ್ಯವಾಗಿ ಬರುವಂತಹ ಕಾಯಿಲೆಗಳಲ್ಲಿ ಒಂದು ಹಾರ್ಟ್ ರಿಲೇಟೆಡ್ ಡಿಸಾರ್ಡರ್ಸ್, ಅದರ ಜೊತೆಗೆ ಬೋನ್ ರಿಲೇಟೆಡ್ ಅಂದ್ರೆ ಆಸ್ಟಿಯೋಪೋರೋಸಿಸ್ ಹೆಚ್ಚಾಗಿ ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗಿ ಬೋನ್ ರಿಲೇಟೆಡ್ ಬರುವಂತಹ ಕಾಯಿಲೆಗಳು. ಆ ಅದಕ್ಕೂ ಅಂದ್ರೆ ಇದೆರಡನ್ನು ಬಿಟ್ಟರೆ ಲೋ ಇಮ್ಯುನಿಟಿ ಆಗಿ ಮೆಟಬಾಲಿಕ್ ಡಿಸೀಸಸ್ ಅಂದ್ರೆ ಒಂದು ಡಯಾಬಿಟಿಕ್ ಇರ್ಬೋದು, ವೆಯ್ಟ್ ಗೇನ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಸ್ಕಿನ್ ಡಿಸೀಸಸ್ ಇರ್ಬೋದು, ಅಥವಾ ರುಮ್ಯಾಟಿಕ್ ರುಮ್ಯಾಟೈಡ್ ಆರ್ಥರೈಟಿಸ್ ಅಂತ ಏನು ಹೇಳ್ತೀವಿ, ರುಮ್ಯಾಟಿಸಮ್ ಇರ್ಬೋದು, ಹೀಗೆ ಸಾಕಷ್ಟು ಕಾಯಿಲೆಗಳು ಕೂಡ ಕಾಣಿಸ್ಕೋತಾ ಹೋಗುತ್ತೆ. ಇದೆಲ್ಲದಕ್ಕೂ ಸೂಕ್ತ ಪರಿಹಾರ ಅಂದ್ರೆ ನಿಮ್ಮ ಆಹಾರನ ಸರಿ ಮಾಡ್ಕೊಳ್ಳೋದು. ಒಂದು ಆಹಾರ ಅನ್ನುವಂಥದ್ದು ನಮ್ಮನ್ನ ಹೇಗೆ ಕಾಯಿಲೆಗೆ ತಗೊಂಡು ಹೋಗುತ್ತೋ ಅದೇ ಆಹಾರ ಸಾಕಷ್ಟು ಕಾಯಿಲೆಗಳಿಂದ ಹೊರಗಡೆ ಬರೋಕ್ಕೂ ಕೂಡ ಸಹಾಯ ಆಗುತ್ತೆ. ಮೆಂತ್ಯ ದೋಸೆಯಿಂದ ಕ್ಯಾಲ್ಸಿಯಂ ಡಿಫಿಷಿಯನ್ಸಿನೂ ಸರಿಯಾಗುತ್ತೆ, ಮೆನೋಪಾಸಲ್ ಸಿಂಡ್ರೋಮು ಸರಿಯಾಗುತ್ತೆ, ಜೊತೆಗೆ ಅದರಲ್ಲಿರುವಂತಹ ಅಂಶದಿಂದ ಹೇರ್ ಫಾಲು ಕಡಿಮೆ ಆಗುತ್ತೆ, ಹಾಟ್ ಫ್ಲಶಸ್ಸು ಕಡಿಮೆ ಆಗುತ್ತೆ. ಒಂದು ಇಂಗ್ರೀಡಿಯೆಂಟ್ ಎಷ್ಟು ತರ ನಿಮ್ಮನ್ನ ಸರಿ ಮಾಡ್ತಾ ಹೋಗುತ್ತೆ. ಹಾಗೆ ಗರ್ಕೆ ಹುಲ್ಲು ಕೂಡ ಅಂದ್ರೆ ನೀವು ಉಪಯೋಗಿಸುವಂತಹ ಇಂಗ್ರೀಡಿಯೆಂಟ್ಸ್ ಹೇಗಿರ್ಬೇಕು ಅಂತಂದ್ರೆ ಅದು ನಿಮ್ಗೆ ಸಾಕಷ್ಟು ಸ ಸಮಸ್ಯೆಗಳಿಂದ ಪರಿಹಾರ ಕೊಡೋ ತರ ಇರ್ಬೇಕು. ಅದೇ ನೀವು ಹೆಚ್ಚು ಹುಳಿ ಇರುವಂಥ ಫರ್ಮೆಂಟೆಡ್, ಜಸ್ಟ್ ಒಂದೇ ಒಂದು ಹಸುವಂತ ಜಸ್ಟ್ ಒಂದೇ ಒಂದು ಹುಳಿ ಬಂದಿರೋ ಇಡ್ಲಿನೋ ದೋಸೆನೋ ಏನು ಬೇಡ. ಎಳ್ನೀರು ಒಳ್ಳೇದು ಅಂತ ಎಷ್ಟೋ ಸಲ ತಗೋತೀವಿ, ಆದರೆ ಅದು ಹುಳಿ ಬಂದಿರುತ್ತೆ. ಹುಳಿ ಬಂದಿರೋ ಎಳ್ನೀರು ಅರ್ಧ ಲೋಟ ಕುಡಿದ್ರೂ ಸಾಕು, ಎಲ್ಲ ಸಮಸ್ಯೆಗಳು ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನೀವು ತಗೊಳ್ಳೋ ಅಂತಹ ಅಂದರೆ ಇಂಗ್ರೀಡಿಯೆಂಟನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ, ಅದರ ಜೊತೆ ಹಾಕುವಂತಹ ಇಂಗ್ರೀಡಿಯೆಂಟ್ಸನ್ನು ಕೂಡ ಇನ್ಕಂಪ್ಯಾಟಿಬಲ್ ಇಲ್ದಲೇ ಇರೋ ಹಾಗೆ, ಅಂದರೆ ಈಗ ಹಾಲು ಮೊಸರು ಸೇರಿಸಬಾರ್ದು ಅಂತ ಹೇಳ್ತೀವಿ, ಆ ರೀತಿ ಇನ್ಕಂಪ್ಯಾಟಿಬಲ್ ಇಲ್ದಲೇ ಇರೋ ಹಾಗೆ ನೋಡಿಕೊಂಡು ತಗೋತಾ ಹೋದರೆ ಖಂಡಿತವಾಗ್ಲೂ menopause ಸಮಸ್ಯೆಯಿಂದ ನೀವು ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ.